ಸರ್, ನಿನ್ನೆ ರಮೇಶ್ ಜಾರಕಿಹೊಳಿ ಅವರು ವಿಜಯೇಂದ್ರ ಅವರಿಗೆ ಬಚ್ಚ ಅಂತ ಹೇಳಿದ್ರು.
ನಾವು ಒಂದು ಹೇಳ್ತೀನಿ, ಈಗ ಇದ್ರ ಬಗ್ಗೆ ಪಕ್ಷದೊಳಗೆ ಭಾರತೀಯ ಜನತಾ ಪಾರ್ಟಿಯೊಳಗೆ ಎಲ್ಲವೂ ಸು ನೂರಕ್ಕೆ ನೂರು ಸರಿ ಅಂತ ನಾನು ಎಂದೂ ಒಪ್ಪು ಹೇಳಿಲ್ಲ, ಹೇಳೋದೂ ಇಲ್ಲ. ಅದಕ್ಕೆ ಅದು ಏನು ಸಮಸ್ಯೆಗಳಿದಾವೆ ಅದನ್ನು ಈಗಾಗಲೇ ವರಿಷ್ಠರು ಗಮನಿಸ್ತಾ ಇದ್ದಾರೆ ಮತ್ತು ಸೂಕ್ತ ಸಮಯದಲ್ಲಿ ಸೂಕ್ತ ನಿರ್ಧಾರಗಳನ್ನು ಕೈಕೊಂತಾರೆ.
ಸರ್, ವಿಜಯೇಂದ್ರ ಅವ್ರಿಗೆ ರಮೇಶ್ ಜಾರಕಿಹೊಳಿ ಹೆದರಿಸೋ ಪ್ರಯತ್ನ ಮಾಡಿದಾರೆ, ನಿಮ್ಮ ಮನೆ ಬಿಟ್ಟು ಬರ ಬರಲ್ಲ ಅಂತ ಹೇಳಿ.
ನಾನು ವೈಯಕ್ತಿಕವಾದಂಥ ಹೇಳಿಕೆ ಬಗ್ಗೆ ಎಂದೂ ಕಮೆಂಟ್ ಮಾಡೋಕ್ಕೆ ಹೋಗೋದಿಲ್ಲ. ಅವರವ್ರ ಹೇಳಿಕೆ ಅವ್ರಿಗೆ ಬಿಟ್ಟಿದ್ದು. ಪಕ್ಷ ಏನು ಯಾವುದು ನಿರ್ಧಾರ ಕೈಕೊಂತಾರೆ ಸರಿ ಮಾಡಲಿಕ್ಕೆ ಎಲ್ಲ ರೀತಿ ಪ್ರಯತ್ನ ಮಾಡ್ತಾರೆ.
ಅಪ್ಪನ ಸೇವ್ ಮಾಡೋದಕ್ಕೆ ನಾನು ಬಂದಿದ್ದೀನಿ ಅನ್ನೋ ಒಂದು ಹೇಳಿಕೆಯನ್ನು ಕೊಡ್ತಾರೆ. ಯಾಕೆ ಇಷ್ಟೆಲ್ಲ ಅಂದ್ರೆ ಬಿಜೆಪಿ ಹೈಕಮಾಂಡ್ ಏನಾದರೂ ಹೆದರ್ತಿದೆ ಅಂತ ಇವ್ರ ಮೇಲೆ?
ಅದಕ್ಕೆ ನಾನು ನಾನು ನೋಡ್ರಿ, ನಮ್ಮ ಯಾರೇ ನಾವೊಂದು ಲೀಡರ್ಸ್ದು ಹೇಳಿಕೆಗಳ ಬಗ್ಗೆ ಏನು ಕಮೆಂಟ್ ಮಾಡೋಕ್ಕೆ ಹೋಗೋದಿಲ್ಲ. ಬಟ್ ಇಲ್ಲೇ ನಮ್ಮ ಪಕ್ಷದೊಳಗೆ ಏನು ವಿದ್ಯಮಾನಗಳು ನಡೆದಾವೆ ಅದನ್ನು ವರಿಷ್ಠರು ಗಮನ ಹರಿಸ್ತಾ ಇದ್ದಾರೆ, ಅವ್ರ ಗಮನಕ್ಕಿದೆ. ಆದಷ್ಟು ಬೇಗನೆ ಇದಕ್ಕೊಂದು ಇತ್ಯರ್ಥ ಆಗ್ತದೆ, ಒಂದು ಒಂದು ಅಂತ್ಯ ಆಗ್ತದೆ.
ಸರ್, ಈಗ ನೀವೊಬ್ರು ಸೀನಿಯರ್ ಲೀಡರ್ ಅದ್ರಿ, ಯಾಕೆ ಸೀನಿಯರ್ ಲೀಡರ್ಸ್ಗಳು ಇದನ್ನ ಸರಿಪಡಿಸುವಂತದನ್ನ ಮಾಡ್ತಾ ಇಲ್ಲ? ಒಂದ್ ಕಡೆ
ರಾಜ್ಯ ನಾಯಕ
ಈಗ ನೋಡಿ ನೋಡ್ರಿ, ಸೀನಿಯರ್ ಲೀಡರ್ಸ್ ಸೀನಿಯರ್ ಲೀಡರ್ಸ್ ಇದ್ದೇವೆ ನಾವು, ಮೇಲಿನವ್ರ ಗಮನಕ್ಕೆ ತರುವಂಥ ಕೆಲಸ ನಾವು ಮಾಡ್ತೀವಿ.
ನೀವಿದ್ದೀರಿ, ಪ್ರಹ್ಲಾದ್ ಜೋಶಿ ಅವರು ಇದ್ದಾರೆ, ಸೊ ಘಟಾನುಘಟಿ ನಾಯಕರಿದ್ದೀರಲ್ಲ ಸರ್ ರಾಜ್ಯದಲ್ಲಿ.
ಇವೆಲ್ಲ ಪಕ್ಷವು ನಿರ್ಧಾರ ಕೈಗೊಳ್ಬೇಕಾಗ್ತದೆ. ಈಗ ಜಗದೀಶ್ ಶೆಟ್ಟರ್ ನಿರ್ಧಾರ ಮಾಡುವಂಥದ್ದಲ್ಲ, ಎಲ್ಲರೂ ಕುಂದ್ರಿಸಿ ಸಮಾಧಾನ ಮಾಡುವಂಥದ್ದು. ಅದನ್ನು ಪಕ್ಷ ಕರೆಕ್ಟು, ಪಕ್ಷ ಅದ್ರ ಬಗ್ಗೆ ನಿರ್ಧಾರಗಳು ಅವ್ರು ಕೈಕೊಂತಾರೆ.
ಅಲ್ಲ ಮಾಡ್ಬೋದು ಸರ್, ತಾವು ಮಾಜಿ ಮುಖ್ಯಮಂತ್ರಿ ಇದ್ದೀರಿ, ಸಂಸದರಿದ್ದೀರಿ.
ಜಗದೀಶ್ ಶೆಟ್ಟರ್ ನಿರ್ಧಾರ ಕೈಕೊಳ್ಳೋಕೆ ಬರೋದಿಲ್ಲ.